ಗೌಡ್ರನ್ನ ನಾನು ಮಾತನಾಡಿಸ್ತಿದ್ದೆ, ಅಪೂರ್ಣ ಆಯ್ತು. ನನಗೆ ಪ್ರಶ್ನೆ ಇದ್ದಿದ್ದೆ ಅದು. ಇಷ್ಟು ದಿನ ಸುಮ್ಮನೆ ಕೂತು ಈಗ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಕತೆ ಹೇಳ್ತಾ ಇದ್ದೀರಿ.
ಇಲ್ಲ ನೋಡಿ,
ರೈತರು ಏನು ಮಾಡಬೇಕು? ಅವ್ರು ಬೀದಿಗೆ ಬಂದ ನಂತರ ನಿಮಗೆ ಜ್ಞಾನೋದಯ ಆಗಿರೋದ?
ಇಲ್ಲ ನೋಡ್ರಿ, ರೈತರ ಪರವಾಗಿ ನಾವಿದ್ದೀವಿ. ರೈತರಿಗೆ ಎಲ್ಲ ಸಮಯದಲ್ಲಿ ಎಲ್ಲ ಎಲ್ಲ ವಿಭಾಗಗಳಲ್ಲಿ ಸಹಾಯ ಮಾಡ್ತಕ್ಕಂಥದ್ದು ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರನೇ. ಅವರ ಹಕ್ಕುಗಳಿಗಾಗಿ ಹೋರಾಟಕ್ಕೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ. ಅವರ ಹಕ್ಕುಗಳಿಗೆ ಹೋರಾಟಕ್ಕಾಗಿ ನಾವು ಜಂತರ್ ಮಂತರಲ್ಲಿ ಮುಖ್ಯಮಂತ್ರಿ ಆದಿಯಾಗಿ ನೂರ ಮೂವತ್ತು ನೂರ ಆಡಳಿತ ಇದ್ದ ಮೇಲೇ ಇಲ್ಲ ಇಲ್ಲ ರಕ್ಷಿತ್ ಶೆಟ್ಟರ್, ಏನಂದ್ರೆ ಆಡಳಿತದಲ್ಲಿ ಇದ್ದಾಗಲೇ ನಾವು ದೆಹಲಿ ಜಂತರ್ ಮಂತರಲ್ಲಿ ಮುಖ್ಯಮಂತ್ರಿ ಆದಿಯಾಗಿ ನೂರ ಮೂವತ್ತು ಶಾಸಕರು ತಗೊಂಡು ಪ್ರೊಟೆಸ್ಟ್ ಮಾಡಿದ್ವಿ ನಾವು ರೈತರ ಹಕ್ಕಿಗೋಸ್ಕರ, ಅವರ ಅವ್ರು ಬರಬೇಕಾದಂತಹ ಏನು ಪರಿಹಾರ ಇತ್ತು ಅದಕ್ಕೋಸ್ಕರ.
ಅದು ವಿಪಕ್ಷದಲ್ಲಿದ್ದಾಗ ಎಲ್ಲ ಮಾಡ್ತೀರಿ ನೀವು, ಆಡಳಿತಕ್ಕೆ ಬಂದಾಗ ಎಲ್ಲ ಮರ್ತು ಹೋಗುತ್ತೆ ಅಂತ.
ಸಿ ರೈತರ ಪರವಾಗಿ ನಾವಿದ್ದೀವಿ. ಈಗ ಇನ್ನೂರು ರೂಪಾಯಿ ಮೂರು ಸಾವಿರದ ಇನ್ನೂರು ರೂಪಾಯಿ ಅಂತ ನಾವು ತೀರ್ಮಾನ ಮಾಡಿದ್ದೀವಿ, ಆಲ್ರೆಡಿ ಆಗಿದೆ. ಆದರೂ ಕೂಡ ರೈತರ ಡಿಮ್ಯಾಂಡು ಮೂರು ಸಾವಿರದ ನಾನ್ನೂರು ರೂಪಾಯಿ ಮೂರು ಸಾವಿರದ ನಾನ್ನೂರು ರೂಪಾಯಿ.
ಎಸ್, ಚೂನಪ್ಪ ಅವರು ಕೇಳ್ತಾ ಇದ್ದಾರೆ, ಇಂಟರ್ವ್ಯೂ ಕೇಳ್ತಾ ಇದ್ದಾರೆ. ಎಸ್, ಪ್ರೊಸೀಡ್ ಚೂನಪ್ಪ ಅವರು ಮಾತಾಡಿ.
ಸರ ಕೇಳ್ರಿ ಸರ, ಸರ್ ದಯವಿಟ್ಟು ನಂದು ನೋಡ್ರಿ, ನಂದು ದಯವಿಟ್ಟು ಒಂದು ಐದು ಹತ್ತು ನಿಮಿಷ ನೀವು ಕೇಳ್ರಿ, ಆಮೇಲೆ ಅವ್ರನ್ನ ಮಾತಾಡ್ಸ್ರಿ. ಯಾಕಾರ ಅವ್ರ ತಪ್ಪು ಮಾಡತ್ತಾರ್ರಿ. ಏನತ್ತಂದ್ರ ಈ ರಾಜ್ಯ ಸರ್ಕಾರ ಏನು ತಪ್ಪು ಮಾಡೈತೆ ಅಂದ್ರೆ ಕಮಿಷನರ್ ಇಲಾಖೆ ಡೆಮಿಗಾಗಿ ಇಟ್ಟಾರ್ರಿ ಅವ್ರ. ಆ ತಾಕತ್ ತುಂಬೋದಿದ್ರ ಅವ್ರು ಮಾತಾಡ್ಲಿ. ಇವತ್ತ ನಾವೇನು ಕೇಳತ್ತೀರಿ, ಕಾರ್ಖಾನೆ ಮಾಲೀಕರು ಏನು ಕಂಪನಿ ಐತಿರ್ಲೇ ಇದ ಮೋಸ ಮಾಡೋ ಕಂಪನಿ ಅದ, ಅದ್ರೊಳಗೇನು ಸಂಶಯನೇ ಇಲ್ಲ. ಅದನ್ನ ನಾವು ಸುಧಾರಣೆ ಮಾಡಕ್ಕ ಇವತ್ತು ಕಬ್ಬು ಬೆಳೆಗಾರ ಜನಾಂದೋಲನ ಆಗತೈತಿ, ಸುಧಾರಣೆ ಮಾಡತ್ತೀರಿ. ಇವ್ರೇನು ಮೂರು ಸಾವಿರದ ಎರಡ್ನೂರು ರೂಪಾಯಿ ಕೊಡ್ಸಿಲ್ರಿ, ಇವ್ರು ಯಾರೂ ಕೊಡ್ಸಿಲ್ಲ. ಕೇಳ್ರಿಲ್ಲ, ಯಾವಾಗ ಗುರ್ಲಾಪುರದಾಗ ಹೋರಾಟ ಪ್ರಾರಂಭ ಆತು, ಇವ್ರ ಐದು ವರ್ಷದಿಂದ ಮೂರ ಸಾವಿರ ರೂಪಾಯಿ ರೇಟ್ ಕೊಡ್ತಿರಿಲ್ರಿ ಕಾರ್ಖಾನೆ ಅವ್ರ, ಒಂದು ರೂಪಾಯಿ ಕೂಡ ಎಂದೂ ಕೊಟ್ಟಿಲ್ಲ ಹೆಚ್ಚಿಗೆ. ಗುರ್ಲಾಪುರದಾಗ ಯಾವಾಗ ಜನಾಂದೋಲನ ಪ್ರಾರಂಭ ಆತು, ಐವತ್ತು ರೂಪಾಯಿಗೆ ಬಂದರು, ಆಮೇಲೆ ಇಪ್ಪತ್ತೈದು ರೂಪಾಯಿಗೆ ಬಂದರು, ಆಮೇಲೆ ಇಪ್ಪತ್ತೈದು ರೂಪಾಯಿಗೆ ಬಂದರು, ಆಮೇಲೆ ಮತ್ತೆ ಇಪ್ಪತ್ತೈದು ರೂಪಾಯಿಗೆ ಬಂದರು, ಆಮೇಲೆ ಮತ್ತೆ ಇಪ್ಪತ್ತೈದು. ಅದು ಯಾರು ಪ್ರಯತ್ನ ಮಾಡಿರ್ತಂದ್ರ ಮುಖ್ಯಮಂತ್ರಿಯವರಲ್ಲ, ಶುಗರ್ ಮಂತ್ರಿನೂ ಕೂಡ ಅಲ್ಲ, ನಮ್ಮ ಬೆಳಗಾವಿಯ ಜಿಲ್ಲಾಧಿಕಾರಿಯವರ ಈ ಹೋರಾಟನ ಕಂಡ ಕಾರ್ಖಾನೆಯವ್ರ ಜೊತೆ ನೂರಾರು ಸಲ ಮಾತಾಡಿ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಮತ್ತು ಇವರಾಗಲಿ ಯಾರೂ ಪ್ರಯತ್ನ ಮಾಡಿಲ್ಲ. ಇವರ ನಿನ್ನೆ ಬಂದಾರ ನಮ್ಮನ್ನ ಕೇಳಾಕ.
ಏ ತಿಳ್ಕಳಿ.
ಏಳು ದಿನ ಇವತ್ತ ನಮ್ಮ ಬದುಕು ಸಮಾಧಿ ಆಗೈತೆ. ಲಕ್ಷಾಂತರ ಜನ ಸೇರಿ ಇದು ರೈತ ದೇವರೆಲ್ಲ ಕೂಡಿ ಜನಾಂದೋಲನ ಮಾಡತ್ತಾರ. ರೈತರಿಗೆ ಅನ್ಯಾಯ ಆಗಾದ್ರ ಅವ್ರದ್ದು ಅಲ್ರಿದ, ನಾವು ಹೋರಾಟ ಮಾಡಿ ರೈತ ಸಂಘ ಹೋರಾಟ ಮಾಡಿ ಎರಡ್ನೂರು ರೂಪಾಯಿ ಇಸ್ಕೊಂಡು ಕಾರ್ ಸರ್ಕಾರ ಏನೂ ಕೊಡಿಸಿಲ್ಲ. ದಯವಿಟ್ಟು ನಾವು ಇವತ್ತಿನ ಪ್ರಶ್ನೆ ಬೇರೆ ಐತ್ರಿ. ಏನೈತಂದ್ರ ಸರ್ಕಾರಕ್ಕೆ ಏನು ಒಂದು ಟನ್ ಕಬ್ಬಿಗೆ ಇತ್ನಾಲ ಸ್ಪ್ರೀಟ್ ಮೇಲೆ ಹಣ ಹೋಗ್ತೈತೆ, ಅವ್ರ ಏನೂ ಕೂಡ ಶ್ರಮ ಪಡೋದಿಲ್ಲ. ಕಾರ್ಖಾನೆ ಅವ್ರು ಬಂಡವಾಳ ಹಾಕಿದಾರ, ಅವ್ರು ಮೋಸ ಮಾಡೋ ಕಂಪನಿ ಐತೆ, ಬಂಡವಾಳ ಹಾಕಿ ನಮ್ಮನ್ನ ಮುರಿದು ತಿನ್ನತ್ತಾರ ಅವ್ರ.
ಯಾ ಕರೆಕ್ಟ್, ಅರ್ಥ ಆಯ್ತು ಸರ್.
ಅದ್ರ ಬದಲು ನಾವು ಹೋರಾಟ ಮಾಡಕ್ಕೆ ಗಟ್ಟಿ ತೆಗೆದು ಅವ್ರು ಕೇಳ್ರಿ ಸರ್, ಕೇಳಿ ಸರ್ ಇನ್ನೊಂದು ನಿಮಿಷ.
ಎಸ್, ಜಿ ಎಸ್ ಟಿ ಹೆಸರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತೆಗೆದುಕೊಳ್ಳುತ್ತೆ, ವಾಪಸ್ ಏನ್ ಕೊಟ್ರಿ ಅಂತ ಕೇಳ್ತಾ ಇರೋದು ಅವರು.
ನಾವು ಒಂದು ಟನ್ ಕಬ್ಬಿಗೆ ಏನು ಹೋಗ್ತೈತೆ ಅದ್ರೊಳಗೆ.
ಇಲ್ಲ, ಅವ್ರು ಹೇಳೋದು ಕರೆಕ್ಟಾಗಿದೆ ನೋಡಿ.
ಹಾಂ ಹಾಂ ಅದೇ ಅದೇ ಸರ್,
ಜಿಲ್ಲಾಡಳಿತ ಅವ್ರು ಹೇಳ್ದಂಗೆ ಜಿಲ್ಲಾಡಳಿತ ಇನ್ನೂರು ರೂಪಾಯಿ ಏನು
ಎಸ್,
ನೋಡ್ರಿ ಸರ್, ಸರ್ ಸರ್ ಇನ್ನೊಂದು ನಿಮಿಷ ಸರ್, ಇನ್ನೊ ಸರ್
ಮಾಡಿದಾರಲ್ಲ, ಜಿಲ್ಲಾಡಳಿತಕ್ಕೆ ನಿರ್ದೇಶನ ಕೊಟ್ಟು ಜಿಲ್ಲಾಡಳಿತ
ಒಂದೇ ನಿಮಿಷ ಚುನಪ್ಪ ಪೂಜಾರಿ ಅವರೇ.
ಸರ್ ಸರ್ ಒಂದೇ ನಿಮಿಷ ಸರ್, ನಾನು ಪೂರ್ತಿ ಮುಗಿಸ್ತೀನಿ.
ಮುಖಾಂತರನೇ ನಮ್ಮ ಬೆಳಗಾವಿ ಉಸ್ತುವಾರಿ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾಡಳಿತದ ನಿರಂತರ ಸಂಪರ್ಕದಲ್ಲಿದ್ದು ಅವ್ರನ್ನ ಅಲ್ಲಿಗೆ ರೈತರ ಹತ್ರ ಎವರಿಡೇ ಹೋಗಿ ಚರ್ಚೆ ಮಾಡಿ
ಸರ್, ನಿನ್ನೆ ಎಚ್ ಕೆ ಪಾಟೀಲ್ ಹೋಗ್ತಾರೆ ಸ್ಥಳಕ್ಕೆ, ಡೆಡಿಕೇಟೆಡ್ ಸಕ್ಕರೆ ಇಲಾಖೆಗೆ ಮಂತ್ರಿ ಇದ್ದಾರೆ, ಮಾತನಾಡ್ಲೇ ಇಲ್ಲ ಇಷ್ಟು ದಿನ.
ಅದು ಮುಖ್ಯಮಂತ್ರಿಗಳೇ ನಿರ್ದೇಶನ ಕೊಟ್ಟಿದ್ರು.
ಇಲ್ಲ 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 ಸಕ್ಕರೆ
ಇಶ್ಯೂ ಇಶ್ಯೂ ರೈಸ್ ಆಯ್ತು, ದೊಡ್ಡದಾಯ್ತು ಅಂತಂದಾಗ ನೀವೆಲ್ಲ
ಸರ್, ನಂದು ಪೂರ್ತಿ ಕೇಳ್ರಿ ಸರ್,
ಸಕ್ಕರೆ ಇಲ್ಲ ಸಕ್ಕರೆ
ನಿಮಗೆಲ್ಲ
ನಂದು ಪೂರ್ತಿ ಕೇಳಿ ಚರ್ಚೆ
ಸಕ್ಕರೆ
ಜ್ಞಾನೋದಯ ಆಯ್ತು.
ಮಾಡ್ರಿ ಸರ.
ಸಕ್ಕರೆ ಕಾರ್ಖಾನೆ ಮಂತ್ರಿಗಳು ಮಾತಾಡಿದ್ದಾರೆ.
ಸರ ಸರ ಸರ್, ದಯವಿಟ್ಟು ನಂದು ಪೂರ್ತಿ ಕೇಳ್ರಿ, ಅವ್ರ ಜೋಡಿ ಚರ್ಚೆ ಮಾಡಿ ಸರ್.
ಜಿಲ್ಲಾಡಳಿತ ಡೇ ಒನ್ ಇಂದ ಅಲ್ಲಿಗೆ ಹೋಗಿ ಯಾಕೆ ಸರ್ಕಾರನೇ ಅವ್ರನ್ನ ಜಿಲ್ಲಾಡಳಿತ ಕೇಳಿ ನೀವು ಹೋಗಿ ಅದನ್ನ ಪರಿಹರಿಸಿ ಅವರ
ಸರ ಸರ
ಚುನಪ್ಪ ಅವರೇ, ಚುನಪ್ಪ ಅವರೇ,
ಮನವಿಯನ್ನ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರ
ಸರ ಅದು
ಒಂದ್ ನಿಮಿಷ ಒಂದ್
ಮನವಿಯನ್ನ ಪಡ್ಕೊಂಡು ಅವ್ರಿಗೆ
ಗೊತ್ತು ಸರ್,
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಚರ್ಚೆ ಮಾಡಿದಾರೆ ಅವರು.
ಕೇಳ್ರಿ, ನಂದು ಪೂರ್ತಿ ಕೇಳಿ ಸರ್.
ಎಸ್ ಚುನಪ್ಪ ಅವರೇ, ಎಸ್ ಚುನಪ್ಪ ಅವರೇ ಹೇಳಿ.
ಸರ್ ನಂದು ಪೂರ್ ಸರ್ ನಂದು ಪೂರ್ತಿ ಕೇಳಿ ದಯವಿಟ್ಟು. ಈಗ ಇವರೆಲ್ಲ ಇವತ್ತೇನೈತಿರ್ಲ, ಯಾವಾಗ ಇದು ನಮ್ಮ ನಿಮ್ಮ ಮೀಡಿಯಾ ದೇವ್ರುಗಳು ನೀವು ಸುದ್ದಿ ಮಾಡ್ರಿ, ಅವಾಗ ಇವತ್ತು ನಮ್ಮ ಕಡೆ ಬಂದಾರ್ರಿ ಇವ್ರ.
ಎಸ್
ಸನೇ ಕಾದಿಲ್ಲ, ನಾವು ಯಾವಾಗ ರೈತ ಇಸ ತಗೊಂಡ ಅದನ್ನ ನೋಡಿ ಎಲ್ಲರೂ ಓಡಿ ಬರತ್ತಾರು. ದಯವಿಟ್ಟು ಈಗ ಅರ್ಥ ಮಾಡ್ಕೋರಿ, ಇದು ನಾಳೆ ನಾವು ಐವತ್ತು ಲಕ್ಷ ಜನ ಇವತ್ತು ಬೀದಿಗೆ ಬರತ್ತು. ರಾಷ್ಟ್ರೀಯ ಹೆದ್ದಾರಿಯನ್ನು ರಾಜ್ಯದಲ್ಲಿ ಇರ್ತಕ್ಕಂಥ ಮೈಸೂರು ಹಿಡ್ಕೊಂಡು ಬಿಜಾಪುರ ಹಿಡ್ಕೊಂಡು ಬೆಂಗಳೂರಿಂದ ಬೆಳಗಾವಿ ಒಳಗೆ ನಾವು ಬರೇ ಹತ್ತರಕಿ ಟೋಲ್ ನಾಕದಾಗ ಹತ್ತು ಲಕ್ಷ ಜನ, ಹತ್ತು ಸಾವಿರ ಟ್ಯಾಕ್ಟರ್ ಇವತ್ತು ಎಲ್ಲ ರೈತರ ಇಡೀ ಇತಿಹಾಸ ಆಗ್ತಕ್ಕಂಥದ್ದು ಮಾಡತ್ತಾರೆ. ಯಾಕಾರ ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ಗೆ ಅವ್ರು ಏನಿಲ್ಲದ ಐದು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಅವರು ಕಳಿಗೆ ಹಿರಿದಿಲ್ಲ, ನರೇಂದ್ರ ಮೋದಿ ಅವರು ಹಿರಿದಿಲ್ಲ. ಇವ್ರಿಗೆ ಐದು ಸಾವಿರ ಕೋಟಿ, ಅವರು ಐದು ಸಾವಿರ ಕೋಟಿ ಇತ್ನಾಲ್ ಪ್ರಾಡಕ್ಟನ್ನು ನಾವು ರೆಡಿ, ನಮ್ಮ ಕಬ್ಬು ಬೆಳೆದಾಗ ರೆಡಿ ಆಗ್ತೈತೆ ಅದ. ಅದ್ರೊಳಗಿಂದ ಅವರು ಸಾವಿರ ಕೊಡಲಿ, ಅವರು ಸಾವಿರ ಕೊಡಲಿ.
ಆ ಆಹಾ.
ನಾವು ಈ ಕಾರ್ಖಾನೆ ಅವರ ನೋಡ್ರಿ, ಕಾರ್ಖಾನೆ ಅವ್ರು ಕೊಡ್ಲೇಬೇಕಾ. ಈಗಾಗಲೇ ಅವ್ರು ನಾಲ್ಕೈದು ವರ್ಷ ಹತ್ರ ರೊಕ್ಕ ಕೊಟ್ಟಿಲ್ಲ, ಕೊಡ್ದಿರ ನನ್ನ ರೈತ ದೇವರುಗಳು ರೆಡಿ ಆಗಿದಾರ. ಅವ್ರ ಹಣಿಬಾರ ಬರೆಯಕ್ಕೆ ಅವ್ರ ರಾಜಕಾರಣ ಭವಿಷ್ಯನ ಕೊಟ್ಟಿರ್ತಕ್ಕಂಥ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಕಬ್ಬು ಬೆಳೆಗಾರರಿಗೆ ಅವ್ರು ಈಗಾಗಲೇ ನಾವು ಮೂರು ಸಾವಿರ.
ಎಸ್ ಒಂದೇ ಒಂದೇ ನಿಮಿಷ ಚುನಪ್ಪ ಪೂಜಾರಿ ಅವರೇ, ವೆಂಕಟರೆಡ್ಡಿ ಸರ್, ಇಲ್ಲಿ ಒಂದು ಒಂದು ವಾದ ಇದೆ. ಕೇಂದ್ರ ಸರ್ಕಾರ ಎಫ್ ಆರ್ ಪಿ ನಿಗದಿ ಮಾಡುತ್ತೆ, ಆ ನಂತರ ನಮಗೆ ಅದರ ಸ್ವಾತಂತ್ರ್ಯ ಇಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಇರೋದು.
ಹೌದು. ಇಲ್ಲ, ಅದರಲ್ಲಿ ಏನು ಹೇಳ್ ಅದರಲ್ಲಿ ಏನು ಹೇಳ್ತಾರೆ ಅಂದರೆ ಮೂರು ಸಾವಿರದ ಐದುನೂರು ಅಂತ ಹೇಳಿ ರಾಜ್ ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳು ಇದನ್ನು ಆಲ್ಟ್ರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ ಸರ್.
ಮುಖ್ಯಮಂತ್ರಿ ಹಂಗೆ ಹೇಳಿದ್ರು, ಎಂ ಆರ್ ಪಿ ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ರು ಅವರು.
ಒಂದು ಆಮೇಲೆ ಪ್ರಪಂಚದಲ್ಲಿ ಕಾಸ್ಟ್ ಆಫ್ ಪ್ರೊಡಕ್ಷನ್, ಉತ್ಪಾದನಾ ವೆಚ್ಚ ಶುಗರ್ಗೆ ಇಂಡಿಯಾದಲ್ಲಿ highest, we are number one. Price, ಉತ್ಪಾದನೆ ಯಾರು ಖರ್ಚು ಬರೋದು ರೈತರಿಗೆ. ಪ್ರಪಂಚದಲ್ಲೇ ಹೈಯೆಸ್ಟ್ ಎಕ್ಸ್ಪೆಂಡಿಚರ್ ರೈತರದ್ದು, ಪ್ರೈಸು ಇಂಡಿಯಾದಲ್ಲಿ ಚೀಪೆಸ್ಟ್. ಏನು ಸರ್, ಎಲ್ಲೋ ಒಂದು ಕಡೆ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಮಾಡಲಿಲ್ಲ ಅಂದರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಪ್ರೈಸ್ ಪ್ರಪಂಚದಲ್ಲೇ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ ಉತ್ಪಾದನಾ ವೆಚ್ಚದಲ್ಲಿ.
ಹ್ಮ್
ದರಗಳಲ್ಲಿ ಬಂದರೆ ಪ್ರಪಂಚದಲ್ಲೇ ನಾವು ಕಡಿಮೆ ದರ ಕೊಡ್ತಾ ಇದ್ದೀವಿ. ಇದನ್ನು ಸ್ವಲ್ಪ ಜಾಸ್ತಿ ಮಾಡಿ.
ನಟರಾಜ್ ಗೌಡ್ರೆ, ಬೆಳೆದ ಬೆಳೆಯನ್ನ ನಷ್ಟಕ್ಕೆ ಸೇಲ್ ಮಾಡಬೇಕು ಅಂತಂದ್ರೆ ನಷ್ಟಕ್ಕೆ ಸೇಲ್ ಮಾಡಿ ಅಂತ ಹೇಳ್ತಾ ಇರೋದು ನೀವು.
ಇಲ್ಲ, ಈಗ ನೋಡಿ ನೋಡಿ ಈಗ ಕೇಂದ್ರ ಸರ್ಕಾರ ಈ ಸಕ್ಕರೆಯನ್ನು ಕೊಂಡ್ಕೊಂಡು ದಾಸ್ತಾನು ಮಾಡಿ ಎಕ್ಸ್ಪೋರ್ಟ್.
ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಅಂತ ಬರ್ತೀರಿ ನಟರಾಜ್ ಗೌಡ್ರೆ.
ಈಗ ನೋಡ್ರಿ, ಈಗ ಈಗ ಇರೋದೇನು ಗೊತ್ತಾ, ಫುಡ್ ಕೌನ್ಸಿಲ್ ಆಫ್ ಇಂಡಿಯಾ ಸಕ್ಕರೆಯನ್ನು ಕೊಂಡುಕೊಂಡು ದಾಸ್ತಾನು ಮಾಡಿ ವಿದೇಶಗಳಿಗೂ ಹಂಚ್ತಾ ಇತ್ತು, ಬೇರೆ ಎಲ್ಲ ಕಡೆ. ಈಗ ಸಕ್ಕರೆ ಇಳುವರಿ ಜಾಸ್ತಿ ಆಗಿದೆ, ಬೆಲೆ ಕಡಿಮೆ, ಜಾಗತಿಕ ಮಟ್ಟದಲ್ಲಿ ಸಕ್ಕರೆ ಬೆಲೆ ಕಮ್ಮಿ ಆಗಿದೆ.
ಏ ಇಲ್ಲ ಸರ್, ಸುಳ್ಳು.
ಸೊ ಹಂಗಿರ್ಬೇಕಾದ್ರೆ ಕೊಂಡ್ಕೊಂತ ಇಲ್ಲ, ದಾಸ್ತಾನು ಮಾಡ್ತಾ ಇಲ್ಲ, ಹಂಗಾಗಿ ಡಿಮ್ಯಾಂಡ್ ಕಡಿಮೆ ಆಗಿದೆ. ಈಗ ಯಾರು ತಯಾರು ಮಾಡ್ತಾರೆ, ಅದು ಎಷ್ಟು ದಾಸ್ತಾನು ಮಾಡ್ತಾರೆ, ಅದು ಅದನ್ನು ಫ್ಯಾಕ್ಟ್ರಿಗಳಿಗೆ ವೆಚ್ಚ ಏನು, ಅದೆಲ್ಲ ಒಂದು ಒಂದು ಚರ್ಚೆ ಮಾಡಿ ಒಂದು ಒಂದು ಕಮಿಟಿಗಳು ಮಾಡಿ.
ಸರ್, ನಾನು ಗೊತ್ತಿಲ್ಲದೆ ಕೇಳ್ತೀನಿ, ನೀವು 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 ಮಾತನಾಡ್ತಾ ಇರೋ ಧಾಟಿ ಹೆಂಗಿದೆ ಅಂತಂದ್ರೆ ಸಕ್ಕರೆ ಕಾರ್ಖಾನೆಯವರು ಕೂಡ ಲಾಸಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ.
ಕೇಳಿ ಕೇಳಿ. ಇಲ್ಲ, ನಮಗೊಂದು ಈಗ
ಸಕ್ಕರೆ ಕಾರ್ಖಾನೆಯವರು ಕೋಟಿ ಮೌಲ್ಯದ ಕಾರುಗಳನ್ನು ಇಟ್ಕೊಂಡು ಓಡಾಡೋದನ್ನ ನಾನು ನೋಡಿದ್ದೀನಿ. ಮಕ್ಕಳು ಮೊಮ್ಮಕ್ಕಳನ್ನ ಮಂತ್ರಿಗಳನ್ನ ಮಾಡೋರು, ಶಾಸಕರನ್ನಾಗಿ ಮಾಡೋರನ್ನ ನಾನು ನೋಡಿದ್ದೀನಿ.
ಇಲ್ಲ ಲಕ್ಷ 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 ಈಗ ನಾನು ಇಲ್ಲ ಅಂತ ಹೇಳಲ್ಲ.
ನಷ್ಟದಲ್ಲಿದ್ದಾರೆ ಅಂತಂದ್ರೆ ಹೆಂಗ ಒಪ್ಲಿ ನಾನು ಇದನ್ನ?
ಈಗ ಇಲ್ಲ ಕೇಳಿ, ಈಗ ನಾನು ನಿಮ್ಮ ನಾನು ನಿಮ್ಮ ಒಂದು ನಿಮಿಷ ಒಂದು ನಿಮಿಷ ಸತೀಶ್, ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡಿ ಸತೀಶ್,
ನಾನು ಇಂಟರ್ಫಿಯರ್ ಆಗ್ತೀನಿ, ಒಂದು ನಿಮಿಷ ಇರೀ. ತಾವು ಇರೀ ಸರ್, ತಾವು ಮಾತಾಡಿದ್ರಿ, ನಾನು ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ಸತೀಶ್ ಅವ್ರೆ, ಒಂದ್ ನಿಮಿಷ.
ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ ಸತೀಶ್, ಒಂದೇ ನಿಮಿಷ, ನಾನು ಸೆಂಟೆನ್ಸ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಸೊ ನಾನು ಅದಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸ್ಟೇಕ್ ಹೋಲ್ಡರ್ ಥರ ಮಾಡಿ, ಯಾರನ್ನ ರೈತರನ್ನು ಕೂಡ ಸಕ್ಕರೆ ಕಾರ್ಖಾನೆಗಳ ಸ್ಟೇಕ್ ಹೋಲ್ಡರ್ ಥರ ಮಾಡಿ, ಟ್ರಾನ್ಸ್ಪರೆಂಟ್ ಆಗಿ ನೀವು ಬೈ ಪ್ರಾಡಕ್ಟ್ಸ್ ಅಲ್ಲಿ ಬರ್ತಕ್ಕಂಥ ಆದಾಯವನ್ನು ಕೂಡ ಅವ್ರಿಗೆ ಶೇರ್ ಮಾಡೋ ಥರ ಒಂದು ಆದರೆ ನಮಗೇನು ಅದೇನು we propose that, ನಮಗೆ ಅದನ್ನು ಪ್ರಪೋಸ್ ಮಾಡಿ ಈ ಥರ ಮಾಡಲಿ ಅಂತ. ಅದಕ್ಕೊಂದೇನು ಟೆಕ್ನಿಕಲ್ ಕಮಿಟಿ ಅಂತ ಆಲ್ರೆಡಿ ಆಗಿತ್ತು ಕಳೆದ ಸರ್ಕಾರದಲ್ಲಿ, ಅದೇನು ಮುಂದುವರಿಲ್ಲ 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 ಸಿ ಆ ಥರ ಆದರೆ ರೈತರಿಗೂ ಪಾರದರ್ಶಕವಾಗಿ ಏನು ಬೆಲೆ ಹೋಗುತ್ತೆ, ಬೈ ಪ್ರಾಡಕ್ಟ್ಸ್ ಅಲ್ಲಿ ಏನು ಆದಾಯ ಮಾಡ್ಕೊಂತ ಇದೆ ಅಂತ ಅವ್ರಿಗೂ ಗೊತ್ತಿರ್ತದೆ, ಅದು ಅವ್ರಿಗೆ ಶೇರ್ ಹೋಗುತ್ತೆ, ಮತ್ತೆ ಕಂಪನಿಯವರು ಕೂಡ ಒಂದು ಟ್ರಾನ್ಸ್ಪರೆಂಟ್
ಎಲ್ಲ ಆಗತ್ತೆ ಸರ್, ಇಂಪ್ಲಿಮೆಂಟ್ ಆಗಲ್ಲ, ಅದೇ ಪ್ರಾಬ್ಲಮ್ ನಮ್ಮಲ್ಲಿ. ಚುನಪ್ಪ ಅವರೇ, ಚುನಪ್ಪ ಅವರೇ, ಇಲ್ಲಿ
ಇಲ್ಲ, ಇದಕ್ಕೆ ಇದಕ್ಕೆ ನಾನು
ಆಗಿರ್ತಾರೆ.
ಒಂದು ನಿನ್ನೆ ನಟರಾಜ್ ಗೌಡ್ರು ಅಂತಲ್ಲ, ಒಂದ್ ನಿಮಿಷ ಸತೀಶ್ ಅವರೇ, ನಟರಾಜ್ ಗೌಡ್ರು ಅಂತಲ್ಲ, ಕೆಲವರು ಸಕ್ಕರೆ ಫ್ಯಾಕ್ಟರಿಯ ಮಾಲಕರ ಬಗ್ಗೆ ಅನುಕಂಪದ ಮಾತುಗಳನ್ನು ಆಡ್ತಾರೆ, ಅವರು ಲಾಸ್ ಅಲ್ಲಿದ್ದಾರೆ ಅಂತ ಒಪ್ತೀರಾ ನೀವು ಇದನ್ನ?
ಹೇಳ್ಬಿಡ್ತೀನಿ ಇದಕ್ಕೆ.
ಸಕ್ಕರೆ ರೇಟ್ ಡೌನ್ ಆಗಿದೆ, ಅವರು ಕಷ್ಟದಲ್ಲಿದ್ದಾರೆ, ಅವರ ಹಿತದೃಷ್ಟಿಯನ್ನು ನೋಡ್ಬೇಕಲ್ವಾ ಅಂತ
ರೈತರು ಲಾಸಲ್ಲಿದ್ದಾರೆ.
ರೈತರು ಲಾಸಲ್ಲಿದ್ದಾರೆ.
ಏನ್ ಹೇಳ್ತೀರಿ ಚುನಪ್ಪ ಅವರೇ?
Sir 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 ಸ್ವಲ್ಪ ಕೇಳ್ರಿ. ಅವ್ರೇನು ಮಾತಾಡತ್ತಾರೋ ಇವತ್ತು ಮಾತಾಡತ್ತಾರ್ರಿ, ನಮ್ಮನ್ನ ಬೀದಿ ಒಳಗೆ ಏಳು ದಿವಸ ಕುಣಿಸಿನಂತಾರ ಮಾತಾಡತ್ತಾರೋ. ರಾಜ್ಯ ಸರ್ಕಾರಕ್ಕೆ ದಯವಿಟ್ರಿ ಅವ್ರಿಗೆ ನಾ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಂತಂದ್ರ, ಕಾರ್ಖಾನೆಯವ್ರಂತೂ ಮೋಸ ಮಾಡೋ ಕಂಪನಿ ರೀ ಅದ. ಅವ್ರೇನು ನಮ್ಮ ಕಬ್ಬು ಬೆಳೆಗಾರನ ಉದ್ಧಾರ ಮಾಡ್ಬೇಕಂತ ಕಾರ್ಖಾನೆ ಕಟ್ಟಿಲ್ರಿ, ಅವ್ರು ಉದ್ಧಾರ ಆಗಕ್ಕೆ ಕಾರ್ಖಾನೆ ಕಟ್ಟ್ಯಾರು.
ಇವನಪ್ಪ ಅಪ್ಪನಿಗೆ ಹುಟ್ಟ ಮಗ ಅಂದ್ರೆ ಹಾ.
ಅದಕ್ಕೆ ಶುಗರ್ ಲಾಬಿಗೆ ಮಣದ ಇಲಾಖೆಯನ್ನು ಸದೃಢಗೊಳಿಸದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ. ಇವತ್ತ ಕಬ್ಬು ಬೆಳೆಗಾರ ನಲವತ್ತು ಲಕ್ಷ ಮಂದಿ ಈ ರಾಜ್ಯದಾಗ ಕಬ್ಬು ಬೆಳೆಗಾರ ಅದಾರ್ರಿ. ಒಂದು ಟನ್ ಕಬ್ಬು ಬೆಳ್ಯಾಕ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಸಿ ಎಸ್ ಸಿ ಪಿ ವರದಿ ಬರ್ತೈತೆ. ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿ ನಾವು ಬೇಡಿಕೆ ಯಾಕೆ ಇಟ್ಟದು ಅಂದ್ರೆ, ಕಾರ್ಖಾನೆಯವ್ರ ಜೊತೆ ಇನ್ನು ಅವ್ರು ಕೊಡಂಗಿಲ್ಲ, ಜಗಾಡದ್ ಬ್ಯಾಡದಿಟ್ಟಿತ್ತು ರೀ. ಎಲ್ಲರೂ ಮೋಸ ಮಾಡೋ ಕಂಪನಿ ಐತಿ. ಈಗ ರಾಜ್ಯದ ಮುಖ್ಯಮಂತ್ರಿಯವ್ರು ಇವತ್ತು ತೀರ್ಮಾನ ಮಾಡ್ಬೇಕಾದ ದಿನ
ಅಲ್ಲ, ಅವ್ರೇನೋ ಕಷ್ಟದಲ್ಲಿದ್ದಾರೆ, ಲಾಸ್ ಅಲ್ಲಿದ್ದಾರೆ,
ಅಲ್ಲ, ಅದಕ್ಕೆ ನಾನು
ಒಂದು ಟನ್ ಗೌರ್ಮೆಂಟ್ಗೆ ಏನು
ಸಕ್ಕರೆ ರೇಟ್ ಡೌನ್
ಹೇಳ್ತೀನಿ.
ಐದು ಸಾವಿರ
ಇದೆ, ಸಕ್ಕರೆ ರೇಟ್ ಡೌನ್ ಇದೆ, ಸಕ್ಕರೆ ಪ್ರೊಡಕ್ಷನ್ ಜಾಸ್ತಿ ಆಗ್ತಿದೆ.
ಸರ ಅವ್ರ ಲಾಸಲ್ಲಿಲ್ಲ ಸರ.
ಅಲ್ಲ, ಅದಕ್ಕೆ ನಾನು ಹೇಳ್ತೀನಿ ರೀ, ನಾನು
ಸರ ಅವ್ರು ಏನೂ
ಎಸ್ ಸತೀಶ್ ಅವರೇ,
ನಾನು ಹೇಳ್ತೀನಿ ನೋಡಿ.
ಲಾಸ್ ಇಲ್ಲ. ಲಾಸ್ ಯಾರದಾರ ಅಂತಂದ್ರ ಕೇಳ್ರಿ ಸರ್, ಕೇಳ್ರಿ.
ನಾನು ಬರುವಾಗ ಕೇಳ್ತಾ ಇದ್ರು.
ಎಲ್ಲ ಸಹಕಾರಿ ರಂಗನ ರಾಜ್ಯದಾಗೆಲ್ಲ ಸರ, ಸಹಕಾರಿ ರಂಗನ ರಾಜ್ಯದಾಗ ಎಲ್ಲಾರು ಕೂಡ ಏನ ಇವತ್ತೇನ
ಅಲ್ಲ ಇರಿ, ನಾನು ಹೇಳ್ತೀನಿ ಇರಿ, ನಾನು ನೀವೇ ನಾನೇ ಹೇಳ್ತೀನಿ ಅದಕ್ಕೆ.
ಸತೀಶ್ ಅವರೇ ಹೇಳಿ ಒಂದ್ ನಿಮಿಷ.
ಇವತ್ತು ಇವ್ರ ಇವ್ರ
ನೋಡಿ
ಚುನಪ್ಪ ಅವರೇ ಮಾತನಾಡಿಸ್ತೀನಿ.
ಸರ್ ನಾ ಸರ್
ಸತೀಶ್ ಅವರು,
ನೋಡಿ, ಇವಾಗ ಒಟ್ಟು ರಾಜ್ಯದಲ್ಲಿ ಎಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳಿದೆ.
ನಾವೇ ಹೇಳಿ ಸರ್ ನಮ್ದು.
ಎಪ್ಪತ್ತೈದರಲ್ಲಿ ಎಥನಾಲ್ ತಯಾರು ಮಾಡ್ತಾವ್ರೆ. ಇವತ್ತು ಎಪ್ಪತ್ತೈದರಲ್ಲಿ ಎಥನಾಲ್ ತಯಾರು ಮಾಡ್ತಾವ್ರೆ. ಈ ಸಮಸ್ಯೆ ಇರ್ತಕ್ಕಂಥದ್ದು ನಿನ್ನೆ ನಮ್ಮ ಜಿಲ್ಲಾಡಳಿತ ಹೋಗಿ ಮಾಡ್ತಾವ್ರೆ ಅಂತಕ್ಕಂಥ ಹೇಳ್ತಿದ್ರಲ್ಲ, ಎಷ್ಟು ಉಡಾಪಿಯಾಗಿ ಹೇಳ್ತಕ್ಕಂಥ ಮಾತಿತ್ತಲ್ಲ ಇದು.
ಏಳು ಪಾಯಿಂಟ್ ಮೂರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಬೆಳೀತಾ ಇರ್ತಕ್ಕಂಥದ್ದು ಏನು ಸ್ವಲ್ಪ ಸಣ್ಣ ಪುಟ್ಟ ಅಲ್ಲ. ಮೂರು ಪಾಯಿಂಟ್ ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಎಪ್ಪತ್ತೊಂಬತ್ತು ಸಕ್ಕರೆ ಕಾರ್ಖಾನೆಗಳಲ್ಲಿ ಯಾರಾದರೂ ಕೂಡ ಇದುವರೆಗೂ ಜೀವ ಕಳ್ಕೊಂಡಿರ್ತಕ್ಕಂಥದ್ದು, ನಾನು ಸಾಲ ಮಾಡಿದ್ದೀನಿ ಅಂತಕ್ಕಂಥದ್ದು ಯಾರಾದರೂ ಮಾತಾಡಿದಾರಾ? ನೀವು ಕಳೆದ ಇಪ್ಪತ್ತು ದಿವಸದಲ್ಲಿ ಹದಿನೈದು ಲಕ್ಷ ಹದಿನೈದು ಸಾವಿರ ಟನ್ಗೂ ಹೆಚ್ಚು ಮಹಾರಾಷ್ಟ್ರ ಕಾರ್ಖಾನೆಗಳಿಗೆ ಸಕ್ಕರೆಗೆ ಇದು ಕಬ್ಬು ಸರಬರಾಜು ಮಾಡೋ ರೈತರು ಹದಿನೈದು ಸಾವಿರಕ್ಕೂ ಹೆಚ್ಚು ಟನ್ನು ಸರಬರಾಜು ಮಾಡೋರೆ. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ ಟನ್ನಿಗೆ ಕೊಡ್ತಾವ್ರೆ. ಅಲ್ಲಿ ಹಂಗಾರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮನುಷ್ಯರಲ್ವಾಗಾದ್ರೆ ಇದೇ ಕಬ್ಬಲ್ಲಿ ಅಲ್ಗೋತಾ ಇರ್ತಕ್ಕಂಥದ್ದು. ನೀವು ಎಥನಾಲ್ ಕೇಂದ್ರ ಸರ್ಕಾರ ಬಂದ ಮೇಲೆ ಎಥನಾಲ್ನ ಬಳಕೆ ಜಾಸ್ತಿ ಮಾಡಬೇಕು ಅಂತೇಳಿ ಪೆಟ್ರೋಲಿಯಂ ಪ್ರಾಡಕ್ಟಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫ್ the ಪೆಟ್ರೋಲಲ್ಲಿ ethanol ಬಳಕೆ ಮಾಡಬೇಕು ಅಂತೇಳಿ ಕಾನೂನು ತಂದ್ರಲ್ಲ, ಅಲ್ಲಿ ಬರ್ತಕ್ಕಂಥ ಆದಾಯನ ರೈತರಿಗೆ ಕೊಡ್ತಾ ಇದ್ದೀರಾ ನೀವು.
ಎಸ್ ಸತೀಶ್ ಅವರೇ, ಅಲ್ಲಿ ಅಲ್ಲಿ ಯಾವ ರೀತಿ ಜನರನ್ನ ಮೋಸ ಮಾಡ್ತಿದ್ದಾರೆ ಅಂತಂದ್ರೆ ಆ ಕಡೆ ರೈತರಿಗೂ ಸಿಗ್ತಾ ಇಲ್ಲ, ಈ ಕಡೆ ಪೆಟ್ರೋಲಿಗೂ ರೇಟ್ ಕಡಿಮೆ ಆಗಿಲ್ಲ, ಪೆಟ್ರೋಲಿಗೂ ರೇಟ್ ಕಮ್ಮಿ ಆಗ್ಲಿಲ್ಲ.
ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಸರ್ಕಾರ ಹಾ ಪೆಟ್ರೋಲ್ ರೇಟ್ ಕಡಿಮೆ ಆಗಿಲ್ಲ. ನಾನು ಹೇಳ್ತಕ್ಕಂಥ ಏನಂದ್ರೆ, ರಾಜ್ಯ ಸರ್ಕಾರ ಅವ್ರ ಮೇಲೆ ಚಾಟಿಯನ್ನು ಬೀಸಿ ನಿಜವಾದ ರೈತರ ಮೇಲೆ ಆಸಕ್ತಿ ಇದ್ದಿದ್ರೆ ಪರಿಣಾಮಕಾರಿಯಾಗಿ ಅವ್ರ ಮೇಲೆ ಗಂಭೀರವಾದ ಕ್ರಮಗಳನ್ನು ತಗೊಂಡು ಕಂಪನಿ ಮಾಲೀಕರ ಮೇಲೆ ರೈತರ ಸಹಾಯಕ್ಕೆ ಧಾವಿಸಬೇಕಾಗಿತ್ತು.
ಏನೇ ಅವನು ನಮ್ಮ ಬುಡಕ್ಕೆ ಕೈ ಹಾಕ್ತವನೆ.
ರೈತರಿಗೆ ಅಲ್ಲಿ ಒಬ್ಬ ಮಿನಿಸ್ಟರ್ ಹೇಳ್ತಾರೆ, ಇಲ್ಲ ನಾನು ಜಿಲ್ಲಾಡಳಿತ ಕೇಳಿದ್ದೀನಿ. ಯಾಕಪ್ಪ ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿದ್ದೀರಿ, ನೀವು ನೀವು ಅದೇ ಜಿಲ್ಲೆಯವರಿದ್ದೀರಿ, ನೀವು ನಿಮ್ಮ ಜಿಲ್ಲೆ ರೈತರು ಬಂದು ಬೀದಿಗೆ ಬಂದು ಒಂದು ವಾರ ಆಗಿದೆ, ಅವ್ರ ಊಟ ತಿಂದ್ರೆ ಮತ್ತೊಂದು ತಿಂದ್ರೆ ಅವ್ರ ಕುಟುಂಬ ಏನಾಗಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ನೀವು ಡಿ ಸಿಗೆ ಹೇಳಿದ್ದೀನಿ ಅಂತಕ್ಕಂಥ ಉಡಾಫೆ ಮಾತನಾಡ್ತೀರಿ. ನೀವು ನೀವು ಹೋಗ್ಲಿಕ್ಕೆ ರೆಡಿ ಇಲ್ಲ, ಅಲ್ಲಿದ್ರು ಕೂಡ ಅದೇ ಜಿಲ್ಲೆಯಲ್ಲಿ ಹೋರಾಟ ನಡೀತಕ್ಕಂಥ
ಅದ್ರೊಳಗೆ
ಒಂದ್ ನಿಮಿಷ ಸತೀಶ್ ಅವರೇ, ನಟರಾಜ್ ನಟರಾಜ್
ಜಿಲ್ಲೆಯಲ್ಲಿ ಅವರು ಮಿನಿಸ್ಟರ್ ಇದ್ದಾರೆ
ಈಗ ನೋಡಿ, ಡೇ ಒನ್ ರೈತರ ಹೇಳಿ ಹೇಳಿ ಹೇಳಿ
ಗೌಡ್ರೆ ನಟರಾಜ್ ಗೌಡ್ರೆ ಇಲ್ಲಿ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನನಗೆ ನೇರ ಉತ್ತರ ಬೇಕು. ವಿಪಕ್ಷದಲ್ಲಿದ್ದಾಗ ನೀವು ಆಡಿದಂತ ಮಾತಿಗೂ ಅಧಿಕಾರಕ್ಕೆ ಬಂದಾಗ ನೀವು ಆಡ್ತಾ ಇರೋ ಮಾತಿಗೂ ಬಹಳ ದೊಡ್ಡ ವ್ಯತ್ಯಾಸ ನಾನು ನೋಡ್ತಾ ಇದ್ದೀನಿ. ಯಾಕೆ ಅಲ್ಲಿದ್ದಾಗ ನಿಮಗೆ ರೈತರು ಮುಖ್ಯ ಆಗ್ತಾರೆ, ಇಲ್ಲಿ ಬಂದಾಗ ಬೇರೆದ ಲೆಕ್ಕಾಚಾರ ಮುಖ್ಯ ಆಗತ್ತೆ ಅಂತಂದ್ರೆ?
ಹೇಳಿ ನಾವು ನೋಡಿ ನೋಡಿ ವಿರೋಧ ಪಕ್ಷದಲ್ಲಿದ್ದಾಗಲೂ ನಾವು ರೈತರ ಪರನೇ, ಆಡಳಿತ ಪಕ್ಷದಲ್ಲಿದ್ದಾಗಲೂ ರೈತರ ಪರನೇ ನಾವು. ಸಿ ಆದ್ರೆ ಜಿಲ್ಲಾಡಳಿತದ ಮುಖಾಂತರ ನಾವು ಸಿ ಈಗ ಬಿಜೆಪಿ ವಕ್ತಾರಲ್ಲ, ಜಿಲ್ಲಾಡಳಿತಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಅಲ್ಲಿನ ಮಂತ್ರಿನೇ ಅವ್ರಿಗೆ ಹೇಳಿ ಹೋಗಿ ಅದನ್ನ ಬಗೆಹರಿಸಿ ಅವರ ಮನವಿಯನ್ನು ಸ್ವೀಕರಿಸಿ ಅವ್ರು ಹೋರಾಟ ಮಾಡ್ತಾರೆ ಅಂತ ಹೇಳಿ ಡೇ ಒನ್ ಇಂದಾನೆ ಡೇ ಒನ್ ಇಂದ ಜಿಲ್ಲಾಡಳಿತಕ್ಕೆ ಹೇಳ್ತಕ್ಕ ಸೂಚನೆ ಕೊಟ್ಟಿರ್ತಕ್ಕಂಥದ್ದು.
ಸರ್ ಸರ್ ನಂದು ನಂದು ಸರ್ ನಂದೊಂದು ಕೇಳಿ.
ಅಲ್ಲಿ ಬಗೆಹರಿದಿಲ್ಲ ಅಂತಾನೆ ಮಾನ್ಯ ಮುಖ್ಯಮಂತ್ರಿಗಳೇ ಎಚ್ ಕೆ ಪಾಟೀಲ್ ಅವ್ರನ್ನ ಖುದ್ದಾಗಿ ಹೋಗಿ ಭೇಟಿ ಮಾಡಿ ಕೆಲವರು ರೈತ ಮುಖಂಡರು ಕರ್ಕೊಂಡು ಬನ್ನಿ, ಕುತ್ಕೊಂಡು ಚರ್ಚೆ ಮಾಡಿ ಅದನ್ನ ಇತ್ಯರ್ಥ ಮಾಡಿ ವಿನ್ ವಿನ್ ಸಿಚುವೇಶನ್ ಮಾಡ್ಬೇಕಂತ ಕೇಳಿ.
ಸರ್, ನಾನು ಪ್ರಶ್ನೆ ಆರಂಭದಲ್ಲೇ ಕೇಳಿದೆ, ಇಷ್ಟು ದಿನ ಬೇಕಾಯ್ತಾ ಅಂತ.
ಡೇ ಒನ್ ಇಂದ ಅಲ್ಲಿಂದ ಡೇ day one day one ಆಯ್ತಲ್ಲ, ಮೊದಲ ದಿನದಿಂದನೇ ಮೊದಲ ದಿನದಿಂದನೇ
ಇಷ್ಟು ಕಟಾವು ಶುರುವಾಗಿದೆ ಸರ್, ರಿಕವರಿ ಕಡಿಮೆ ಆಗ್ತಾ ಬರುತ್ತೆ. ಒಮ್ಮೆ ಒನ್ಸ್ ಕಟಾವು ಆಗೋದಕ್ಕೆ ಶುರುವಾಗಿ ಬೀದಿ ನೀವು ಹೊಲದಲ್ಲಿ ಬಿಟ್ರೆ ರಿಕವರಿ ಕಡಿಮೆ ಆಗ್ತಾ ಬರುತ್ತೆ, ಮತ್ತೆ ನಷ್ಟ ಆಗೋದು
ನೋಡಿ.
ಮೊದಲ ದಿನದಿಂದನೇ
ರೈತನಿಗೆ, ಸಕ್ಕರೆ ಕಾರ್ಖಾನೆಯವನಿಗಲ್ಲ.
ರಿಕವರಿ ಅಷ್ಟೇ ಅಲ್ಲ, ರಿಕವರಿ ಅಷ್ಟೇ ಅಲ್ಲ ಹೇಳ್ತೀನಿ, ಅದ್ರ ಪರಿಸ್ಥಿತಿ ಹೆಂಗಿದೆ ಅಂತಕ್ಕಂಥದ್ದು
ಜಿಲ್ಲಾಡಳಿತ ಮೊದಲ ದಿನನೇ ರೈತರ ಮೀಟ್ ಮಾಡಿದೆ. ಸುಮ್ಮನೆ ಈಗ ಈಗ ಬಿಜೆಪಿಗೆ ಏನ್ ಗೊತ್ತಿದೆ ರೈತರ ಮೇಲೆ ಗೋಲಿ ಬಾರ್ ಮಾಡಿದವರು, ಅವ್ರಿಗೇನ್ ಗೊತ್ತಿದೆ?
ನೋಡಿ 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 ಗೌಡ್ರೆ ಗೌಡ್ರೆ ಈ ಈ ಮಾತನ್ನು ವಾಪಸ್ ತಗೊಳ್ಬೇಕು ನೀವು.
ರೈತರ ಪರವಾಗಿ ನಿಂತಿರೋದು ನಾವು, ರೈತರ ಪರವಾಗಿ ನಿಂತಿರೋದು ನಾವು. ರೈತರನ್ನ ಯಾರು ಗೋಲಿ ಬಾರ್ ಮಾಡಿದವ್ರು ನೀವು ರೀ?
ಇರಿ ಹೇಳ್ತೀನಿ, ಇರಿ ಹೇಳ್ತೀನಿ ನೋಡಿ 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 ಇಲ್ಲಿ ಕೇಳಿಸ್ಕೊಳ್ರಿ, ನಾವಲ್ಲ ರೀ, ಸಿದ್ದರಾಮಯ್ಯ ಹೇಳಿದ ಮಾತನ್ನ,
ನಾನೇ ಗೊತ್ತಾಗ ಅಲ್ಲ, ರೈತರಿಗೆ ಸಾಲ ಮನ್ನಾ ಮಾಡ್ರಿ, ಪ್ರಿಂಟಿಂಗ್ ನೋಡಿ ಪ್ರಿಂಟಿಂಗ್ ಮಿಷಿನ್ ಇಟ್ಟಿಲ್ಲ ಅಂತ ಹೇಳಿದಂತ ನಿಮ್ಮ ಮುಖ್ಯಮಂತ್ರಿಗಳು. ನಾವು ಆ ತರ ತೀರ್ಮಾನ ಯಾವತ್ತೂ ಮಾಡಿಲ್ಲ.
ಎಸ್ ಎಸ್ ಮಾತನಾಡೋಣ
ಏ ಯಡಿಯೂರಪ್ಪ ಹೇಳಿದ್ರಿ
ಸಿದ್ದರಾಮಯ್ಯ ಹೇಳಿದ
ಮಾತನಾಡೋಣ
ಸರ್ವೆ ಮಾಡಿ, ಯಡಿಯೂರಪ್ಪ
ಮಾತನ್ನ
ನನಗೊಂದು ಬ್ರೇಕ್ನ ಸಮಯ, ಚಿಕ್ಕ ಬ್ರೇಕ್ನ ಸಮಯ.
ಹೇಳಿದ ಮಾತು. ನಾವು ಸಾಲ ಮನ್ನಾ ಮಾಡಿದ್ವಿ ನಾವು.
ಸಿದ್ದರಾಮಯ್ಯ ಈ ಮಾತನ್ನ ಹೇಳಿದ್ದು.
ಬ್ರೇಕ್ನ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಗೌಡ್ರೆ.
ಯಡಿಯೂರಪ್ಪನವರು, ನಿಮ್ಗೆ ಮಾಹಿತಿ ಗೊತ್ತಿಲ್ಲ ನಿಮ್ಗೆ, ಯಡಿಯೂರಪ್ಪನವರು ಹೇಳಿದ್ದು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.